ಅಂದ್ರೆ ಯಾರೋ ಒಬ್ರು ಯಾರೋ ಇಬ್ರು ನೆಗೆಟಿವ್ ಆಗಿ ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಅವರ ಘನತೆ ಗೌರವ ಯಾವತ್ತೂ ಕಡಿಮೆ ಆಗಲ್ಲ. ಕೈ ಮುಕ್ಕೊಂಡು ನಿಂತಿರುವಂಥ ಒಂದು ಫೋಟೋ, ದರ್ಶನ್ ಸರ್ ಫೋಟೋನ ಹಿಂಗೆ ಇಟ್ಕೊಂಡು ಬೆಟ್ಟ ಹತ್ತುತ್ತಾ ಇರ್ತಾರೆ, ನಮ್ಮ ಚಾಲೆಂಜಿಂಗ್ ಸ್ಟಾರಿಗೆ ಒಳ್ಳೇದಾಗಬೇಕು ಅಂತ.
ಹೌದೌದು ಹೌದು. ತುಂಬಾ.
ಸೊ challenging star Darshan ಆಗಿ ವಾಪಸ್ ಸಿನಿಮಾಗಳನ್ನ ಮಾಡಬೇಕು, ಅದಕ್ಕೋಸ್ಕರ ಇಡೀ ಕರ್ನಾಟಕ ಕಾಯ್ತಾ ಇದೆ. ಅದು
ಓಕೆ, ಕೊನೆಯದಾಗಿ ಮೇಡಮ್, ಈಗ ಆಕ್ಚುಲಿ ದರ್ಶನ್ ಅವರು, ಯಾಕೆ ನಾನು ಆಕ್ಚುಲಿ ಜಾಸ್ತಿ ಯಾಕೆ ಕೇಳ್ತೀನಿ ಅಂದ್ರೆ, ನೀವು ತುಂಬಾ ಅವ್ರನ್ನ ಇಷ್ಟಪಡ್ತೀರಿ, ಎಲ್ಲ ಹೀರೋಗಳು ಇಷ್ಟಪಟ್ಟರು ಸ್ಪೆಷಲ್ ಆಗಿ ನೀವು ಮುಂಚೆಯಿಂದನೂ ಫ್ಯಾನ್ ಆಗಿದ್ರಿ, ಸೆಲೆಬ್ರಿಟಿ ಆಗ್ತೀನಿ ಮುಂಚೆ.
ಹ್ಮ್
ಯಾಕೆಂದ್ರೆ ಅವ್ರ ಪರಿಸ್ಥಿತಿನ ಈಗ ಬೇರೆ ಥರನೇ ಇದೆ. ಯಾಕೆ ಅವ್ರ ಬಗ್ಗೆ ಮಾತಾಡೋ ಥರನೇ ಇದೆ.
ಹ್ಮ್ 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 ಹ್ಮ್
ಯಾಕೆ ನಾರ್ಮಲ್ ಆಗಿ ಅವ್ರು ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ಮಾತಾಡ್ತಾ ಇರಲಿಲ್ಲ. ಅಂದ್ರೆ ಓಕೆ, ಅವ್ರ ನೆಕ್ಸ್ಟ್ ಸಿನಿಮಾ ಯಾವಾಗ ಬರುತ್ತಪ್ಪ, ಈ ಸಿನಿಮಾ ಅದು ಮಾತಾಡ್ತೀವಿ. ಯಾಕೆ ಅವ್ರ ಸಿಚುವೇಶನ್ ಆ ಥರ ಇದೆ, ಮಾತಾಡ್ತೀವಿ ಪದೇ ಪದೇ. ಯಾಕೆ ಮಾತಾಡ್ತೀವಿ ಅಂದರೆ, ಈಗ ಅವರು ಆಲ್ರೆಡಿ ಹಾಸ್ಪಿಟಲ್ ಇದ್ದಾರೆ, ಮತ್ತೆ ಈಗ ಮತ್ತೆ ಪರ್ಮನೆಂಟ್ ಬೇಲ್ಗೆ ಅಪ್ಲೈ ಮಾಡಿದ್ದಾರೆ.
ಹ್ಮ್ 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 ಹಾಂ ಹ್ಮ್ ಹೌದು.
ಸೊ ಅದು ಡಿಸ್ಕಷನ್ ನಡೀತಾ ಇದೆ.
ಹ್ಮ್
ಆ, ಅವರ ಓವರಾಲ್ ಅಭಿಮಾನಿಗಳಿಗೆ ತುಂಬ ನೋವಾಗಿರುತ್ತೆ. ಅವ್ರಿಗೆ ಆಬ್ವಿಯಸ್ಲಿ ಅವ್ರನ್ನ, ಅವ್ರ ಬಾಸ್ನ ಬೇರೆಯವ್ರು ಬೇರೆಯವ್ರು ಬೈಕೋಬೋದು, ಏನೇ ಆಗ್ಬೋದು, ಬಟ್ ಅವರ ಇಷ್ಟಪಟ್ಟಂಥ ಒಬ್ಬ ವ್ಯಕ್ತಿ ಈ ಪರಿಸ್ಥಿತಿನಲ್ಲಿದ್ದಾಗ ಎಂಥವ್ರಿಗೂ ನೋವಾಗುತ್ತೆ.
ಹ್ಮ್
ನೀವು ಒಬ್ಬರು ಅಭಿಮಾನಿ, ನಿಮಗೂ ನೋವಾಗಿರ್ಬೋದು.
ಹ್ಮ್
ಸೊ ಈ ಪರಿಸ್ಥಿತಿಯಲ್ಲಿದ್ದಾಗ ನಿಮ್ಮ ದರ್ಶನ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ರೀತಿ ಇರಬೇಕು? ಅಥವಾ ಬೇರೆಯವರೆಲ್ಲ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದಾಗ ಅಥವಾ ಅವ್ರ ಬಗ್ಗೆ ಬೈದಾಗ, ಕೆಟ್ಟ ಏಕವಚನದಲ್ಲಿ ಬೈದಾಗ, ಸೊ ಇವರೆಲ್ಲ ಹೇಗೆ ಅವ್ರು ತಡ್ಕೋಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಒಂದು ಆ, ಸಂದೇಶ.
ಹ್ಮ್ ಸರ್, ಅಭಿಮಾನಿಗಳಿಗೆ ಒಂದು, ಅಂದರೆ ದರ್ಶನ್ ಸರ್ ಅಭಿಮಾನಿಗಳಿಗೆ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೋ ಒಬ್ಬರು ಯಾರೋ ಇಬ್ಬರು ನೆಗೆಟಿವ್ ಆಗಿ ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಅವರ ಘನತೆ ಗೌರವ ಯಾವತ್ತೂ ಕಡಿಮೆ ಆಗಲ್ಲ. ಅವ್ರಿಗಿರೋವಂಥ ಒಂದು ಗೌರವ ಏನಿದೆ, ಒಂದು dboss ಅಂತ ಒಂದು ಅಷ್ಟು ಜನ ಎಷ್ಟು ಜನ ಪ್ರೀತಿಸ್ತಾರೆ, ಅವ್ರಿಗಿರೋ ಅಭಿಮಾನಿ ಬಳಗ ಎಂಥದ್ದು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಅಷ್ಟು ಜನ ಪ್ರೀತಿಸ್ತಾ ಇದ್ದಾರೆ ಅವರನ್ನ. ಆ್ಯಂಡ್ ಅವ್ರಿಗಾಗಿರೋ ಒಂದು ಸಮಸ್ಯೆಯಿಂದ, ಒಂದು ಪರ್ಸ್ನಲ್ ಲೈಫ್ ಸಮಸ್ಯೆ ಇರ್ಬೋದು, ಇವಾಗ ಅವ್ರಿಗೆ ಆಗಿರುವಂಥ ಆರೋಗ್ಯ ಸಮಸ್ಯೆಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗಲಿ ಅಂತ ಇಡೀ ಕರ್ನಾಟಕ ಪ್ರೇ ಮಾಡ್ಕೋತಾ ಇದೆ. ಅದು ನನಗೆ ಗೊತ್ತು. ಯಾಕಂದರೆ ನಾನು ಚಾಮುಂಡಿ ಬೆಟ್ಟಕ್ಕೆ ಬಿಗ್ ಬಾಸ್ಗೆ ಹೋಗೋದಕ್ಕೂ ಮುಂಚೆ ಆಷಾಢ ಶುಕ್ರವಾರ ನಾನು ದೇವಸ್ಥಾನಕ್ಕೆ ಹೋದಾಗ, ನೀವು ನಂಬ್ತಿರೋ ಬಿಡ್ತಿರೋ ಸರ್, ಅವರು ಕೈ ಮುಕ್ಕೊಂಡು ನಿಂತಿರುವಂಥ ಒಂದು ಫೋಟೋ, ದರ್ಶನ್ ಸರ್ ಫೋಟೋನ ಹಿಂಗೆ ಇಟ್ಕೊಂಡು ಬೆಟ್ಟ ಹತ್ತುತ್ತಾ ಇರ್ತಾರೆ, ನಮ್ಮ ಚಾಲೆಂಜಿಂಗ್ ಸ್ಟಾರಿಗೆ ಒಳ್ಳೇದಾಗಬೇಕು ಅಂತ.
ಹೌದೌದು ಹೌದು. ತುಂಬಾ.
ಸೊ ಇಡೀ ಕರ್ನಾಟಕದಲ್ಲಿ ದರ್ಶನ್ ಸರ್ ಅಭಿಮಾನಿಗಳ ಪ್ರೀತಿ, ಅವರ ಒಂದು ಪ್ರೇಯರ್ಸ್ ದರ್ಶನ್ ಸರ್ ಒಟ್ಟಿಗಿದೆ. ಯಾರೋ ಒಂದು ಇಬ್ರು ಮೂರು ಜನ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ ತಕ್ಷಣ ಅವರ ಗೌರವ, ಅವ್ರ ಮರ್ಯಾದೆ ಕಡಿಮೆ ಆಗೋಕ್ಕೆ ಚಾನ್ಸೇ ಇಲ್ಲ. ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ ನಿಮ್ಮ ಒಂದು ಪ್ರೇಯರ್ಸ್ ಏನಿದೆ ಅದು ದರ್ಶನ್ ಸರ್ ಜೊತೆ ಇರಲಿ. ಆದಷ್ಟು ನಾನು ಕೂಡ, ಇನ್ಕ್ಲೂಡಿಂಗ್ ಅವ್ರ ಅಭಿಮಾನಿಯಲ್ಲಿ ನಾನು ಒಬ್ಳು, ನನ್ನ ಪ್ರೇಯರ್ಸ್ ಕೂಡ ಅವ್ರ ಜೊತೆ ಇರುತ್ತೆ.
ಹ್ಮ್.
ಅವ್ರ ಆರೋಗ್ಯ ಸಮಸ್ಯೆ ಇರ್ಬೋದು, ಅವ್ರ ಪರ್ಸ್ನಲ್ ಲೈಫ್ ಏನಿರ್ಬೋದು, ಅದಾದಷ್ಟು ಬೇಗ ನಿವಾರಣೆ ಆಗಿ ಅವರು challenging star Darshan ಆಗಿ ವಾಪಸ್ ಸಿನಿಮಾಗಳನ್ನ ಮಾಡಬೇಕು. ಅದಕ್ಕೋಸ್ಕರ ಇಡೀ ಕರ್ನಾಟಕ ಕಾಯ್ತಾ ಇದೆ. ಅದಕ್ಕೂ ಅದರ ನಿರೀಕ್ಷೆಯಲ್ಲೇ ನಾವು ಇದ್ದೀವಿ. ಅವ್ರಿಗಾಗಿರೋ ಎಲ್ಲ ಸಮಸ್ಯೆ ನಿವಾರಣೆ ಆಗಲಿ ಅಂತ ತಾಯಿ ಚಾಮುಂಡೇಶ್ವರಿ ಅಂತ ನಾನು ಕೇಳ್ಕೊಂತೀನಿ.
ಓಕೆ, ಅಭಿಮಾನಿಗಳು ತಾಳ್ಮೆಯಿಂದ ಇರಿ ಅಥವಾ ಮೀನ್ಸ್ ಈ ನೋವನ್ನ ಆ, ಅಂದ್ರೆ ತಡ್ಕೊಂಡು ಆ, ಕಾಯ್ಕೊಂಡಿರಿ ಅಂತ ಫೈನ್ ಸಂದೇಶ, ಕಿವಿ ಮಾತು.
Sir, D boss ಸೆಲೆಬ್ರಿಟೀಸ್, ಅವರು ಸೆಲೆಬ್ರಿಟೀಸ್ ಅನ್ನೋದನ್ನ ಎದೆ ಮೇಲೆ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ, ಅಷ್ಟು ಗೌರವ ನೀಡ್ತಾರೆ.
ಹ್ಮ್
ಆ್ಯಂಡ್ ಅವ್ರಿಗೆ ಅಭಿಮಾನಿಗಳಿಗೆ ತಾಳ್ಮೆ ನಿಜವಾಗ್ಲೂ ಇದೆ, ಅವ್ರು ಅಷ್ಟೇ ಗೌರವ ಕೊಡ್ತಾರೆ ದರ್ಶನ್ ಸರ್ಗೆ. ಅವ್ರಿಗೆ ನಾನೇನು ಹೇಳಬೇಕಾಗಿಲ್ಲ ಸರ್, ಅವರಿಗೆ ಗೊತ್ತು. ದರ್ಶನ್ ಸರ್ನ ಪ್ರೀತಿಸೋ ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ತುಂಬ ತಾಳ್ಮೆ ಇದೆ. ಅವ್ರೇನು ಆ ಥರ ಅನ್ವಾಂಟೆಡ್ ರಿಯಾಕ್ಟ್ ಮಾಡಲ್ಲ. ಅವರು ಅವ್ರ ಪ್ರೇಯರ್ಸ್ ದರ್ಶನ್ ಸರ್ ಜೊತೆ ಇದೆ. ನಾನೇನು ಅವ್ರಿಗೆ ಬುದ್ಧಿ ಹೇಳಬೇಕು ಅನ್ನೋಷ್ಟು ದೊಡ್ಡೋಳು ನಾನು ಅಲ್ಲ.
ಓಕೆ ಓಕೆ ಅಲ್ಲ, ಬುದ್ಧಿ ಅಂತಲ್ಲ, ಜಸ್ಟ್ ಒಂದು ಸಂದೇಶ ಅಂತ ಏನೋ.
ಹ್ಞೂ ಆ ಸಂದೇಶ ಸಜೆಷನ್ ಕೊಡೋಷ್ಟು ದೊಡ್ಡ ದೊಡ್ಡೋಳಲ್ಲ ನಾನು.
ಓಕೆ.
ಪ್ರತಿಯೊಬ್ಬರು ಅವ್ರದ್ದೇ ಆದ ರೀತಿನಲ್ಲಿ ದರ್ಶನ್ ಸರ್ನ ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಅವ್ರ ತಾಳ್ಮೆ ಅವ್ರಿಗೆ ಇದೆ ಸರ್, ನಾನೇ ಹೇಳಬೇಕು ಅಂತ ಏನಿಲ್ಲ. ಅವ್ರ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ.
ಹ್ಮ್
ಅವರು ಹುಷಾರಾಗಿ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಆಗಿ ಬರಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾ ಇದ್ದಾರೆ.
ಓಕೆ, thank you madam.
ಹ್ಞೂ
ಇಷ್ಟೊತ್ತು ತುಂಬ ಚೆನ್ನಾಗಿ ಮಾತಾಡಿದ್ರಿ. ನೆಕ್ಸ್ಟು ನಿಮ್ಮ ಪ್ರಾಜೆಕ್ಟ್ಗಳಿಗೆ ಒಳ್ಳೇದಾಗಲಿ. ಅಂದರೆ ನೀವು ಸಿನಿಮಾಗಳು ಹೆಚ್ಚು ಹೆಚ್ಚು ಸಿನಿಮಾಗಳು, ಯಾಕಂದ್ರೆ ನೀವು ಹೇಳಿದ್ರಿ ನನ್ನ ಕೆರಿಯರ್ ಇಂಪಾರ್ಟೆಂಟು, ನಾನು ತು- ಒಂದು ಹೆಸರು ಮಾಡಬೇಕು, ಒಂದು ಒಳ್ಳೆ ನಟಿಯಾಗಿ ಒಂದು ಹೀರೋಯಿನ್ ಆಗಿ ಕನ್ನಡದಲ್ಲಿ ಗುರುತಿಸ್ಕೋಬೇಕು ಅಂತ.
ಹ್ಞೂ ಹ್ಞೂ
ಆಲ್ರೆಡಿ ಒಂದು ಹತ್ತು ಸಿನಿಮಾಗಳನ್ನ ಮಾಡಿದ್ದೀರಿ. ನೆಕ್ಸ್ಟ್ ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ನೆಕ್ಸ್ಟ್ ನಿಮ್ಮ ಅಪೇಕ್ಷೆಯಂತೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾ ಬರಲಿ.
ಹೌದು,
Thank you, thank you very much madam. ಒಳ್ಳೆ Okay.
thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಬೇಕು. ಹಾಗೆ ಇಡೀ ಕರ್ನಾಟಕಕ್ಕೂ ನಾನು ರಿಕ್ವೆಸ್ಟ್ ಮಾಡೋದು, ನಾನು ಬಿಗ್ ಬಾಸ್ ಮನೇಲಿದ್ದಾಗಲೂ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಆಚೆ ಬಂದಾಗಲೂ ನನ್ನನ್ನು ಮನೆ ನಮ್ಮ ಮನೆ ಮಗಳು ಅಂತ ಅಂದ್ಬಿಟ್ಟು ಅಕ್ಸೆಪ್ಟ್ ಮಾಡಿದ್ದೀರಾ. ಆ ಒಂದು ಪ್ರೀತಿ ಹೀಗೆ ಕಂಟಿನ್ಯೂ ಆಗಲಿ. ನಿಮ್ಮ ನಿರೀಕ್ಷೆ ನಾನು ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ. ದಯವಿಟ್ಟು ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ ಅಂತ ಈ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you so much.